ಅಮೆರಿಕಾದ ಗೂಂಡಾಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ. ಅಮೆರಿಕಾದ ಸರ್ವಾಧಿಕಾರಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ.
ट्रम्प मुर्दाबाद! मुर्दाबाद, मुर्दाबाद! मादुरो को रिहा करो! रिहा करो, रिहा करो!
ಅಮೆರಿಕಾದ ಗೂಂಡಾಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ. ಅಮೆರಿಕಾದ ಸರ್ವಾಧಿಕಾರಗಿರಿ ನಡೆಯೋದಿಲ್ಲ, ನಡೆಯೋದಿಲ್ಲ.
ವೆನೆಜುವೆಲಾ ಜನತೆ ಜೊತೆ ನಾವಿದ್ದೇವೆ.
ಈ ಘೋಷಣೆಗಳು ಕೇಳಿಬಂದಿದ್ದು ಎಲ್ಲಿ ಅಂದರೆ, ವೆನೆಜುವೆಲಾ ದೇಶದ ಮೇಲೆ ಅಮೆರಿಕ ನಡೆಸುತ್ತಿರುವ ದಾಳಿಯನ್ನ ಖಂಡಿಸಿ ಭಾರತ ಸೇರಿದಂತೆ ಅನೇಕ ರಾಷ್ಟ್ರಗಳಲ್ಲಿ ಭಾರೀ ಪ್ರತಿಭಟನೆ ವ್ಯಕ್ತವಾಗಿದೆ. ವೆನೆಜುವೆಲಾದ ಮೇಲೆ ಬರ್ಬರ ದಾಳಿ ನಡೆಸಿ ಅಮೆರಿಕ 40ಕ್ಕೂ ಹೆಚ್ಚು ಜನರ ಬಲಿ ತೆಗೆದುಕೊಂಡಿದೆ. ವೆನೆಜುವೆಲಾದ ಚುನಾಯಿತ ಅಧ್ಯಕ್ಷ ಮದುರೋ ಮತ್ತು ಅವರ ಪತ್ನಿಯನ್ನ ಮಧ್ಯರಾತ್ರಿಯಲ್ಲಿ ಅಪಹರಿಸಿದ ಕೃತ್ಯಕ್ಕೆ ತೀವ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. Russia, China, Mexico, Cuba, Brazil, Iran, Colombia ಮತ್ತು ಇತರ ಹಲವು ಲ್ಯಾಟಿನ್ ಅಮೆರಿಕ ದೇಶಗಳ ಸರ್ಕಾರಗಳು ಟ್ರಂಪ್ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿವೆ. ಒಂದು ದೇಶದ ಸಾರ್ವಭೌಮತ್ವ ಮತ್ತು ಅಂತಾರಾಷ್ಟ್ರೀಯ ಕಾನೂನು ನಿಯಮಗಳ ಉಲ್ಲಂಘನೆ ಎಂದು ಕಟುವಾಗಿ ಖಂಡಿಸಿವೆ. ವಿಶ್ವಸಂಸ್ಥೆಯ ಮಹಾಕಾರ್ಯದರ್ಶಿ ಪ್ರತಿಕ್ರಿಯಿಸಿದ್ದು, ಇದು ಅಂತಾರಾಷ್ಟ್ರೀಯ ಕಾನೂನು ನಿಯಮಗಳ ಉಲ್ಲಂಘನೆ ಎಂದಿದ್ದಾರೆ. ಭಾರತದಲ್ಲೂ ವೆನೆಜುವೆಲಾ ಮೇಲೆ ಅಮೆರಿಕ ನಡೆಸಿದ ದಾಳಿಗೆ ವ್ಯಾಪಕ ಪ್ರತಿಭಟನೆಗಳು ನಡೆದಿವೆ. ಪಶ್ಚಿಮ ಬಂಗಾಳ, ದೆಹಲಿ, ಆಂಧ್ರಪ್ರದೇಶ, ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತೆ ಬಹುತೇಕ ರಾಜ್ಯಗಳು ಸಾಮ್ರಾಜ್ಯಶಾಹಿ ಅಮೆರಿಕದ ನಡೆಯನ್ನ ಖಂಡಿಸಿವೆ. ಸಿಪಿಐಎಂ, ಸಿಪಿಐ ಪಕ್ಷದ ಘಟಕಗಳು ಪ್ರತಿಭಟನೆಯನ್ನ ನಡೆಸಿವೆ. ವಿಶಾಖಪಟ್ಟಣದಲ್ಲಿ ಸಿಐಟಿಯುನ 18ನೇ ರಾಜ್ಯ ಸಮ್ಮೇಳನ ನಡೆಯುತ್ತಿತ್ತು. ಅಮೆರಿಕದ ಕ್ರೂರ ಕೃತ್ಯವನ್ನ ಖಂಡಿಸಿ ಸಾವಿರಾರು ಪ್ರತಿನಿಧಿಗಳು ಪ್ರತಿಭಟನೆ ನಡೆಸಿದರು. ವೆನೆಜುವೆಲಾ ಜೊತೆ ನಾವಿದ್ದೇವೆ ಎಂದು ಘೋಷಣೆಗಳನ್ನು ಮೊಳಗಿಸಿದರು. ಕರ್ನಾಟಕದಲ್ಲೂ ವೆನೆಜುವೆಲಾ ಮೇಲೆ ಅಮೆರಿಕ ನಡೆಸಿದ ದಾಳಿಯನ್ನ ಖಂಡಿಸಿ ಪ್ರತಿಭಟನೆಗಳನ್ನು ನಡೆಸಲಾಗಿದೆ. ಕಲಬುರಗಿಯಲ್ಲಿ ಸಿಪಿಐಎಂ ಪಕ್ಷ ಪ್ರತಿಭಟನೆಯನ್ನ ನಡೆಸಿದೆ. ಕುಂದಾಪುರದಲ್ಲಿಯೂ ಸಿಪಿಐಎಂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಗದಗ ಜಿಲ್ಲೆಯ ಗಜೇಂದ್ರಗಡ, ಮಂಡ್ಯ ಜಿಲ್ಲೆಯ ಮಳವಳ್ಳಿ ಮತ್ತು ಮೈಸೂರಿನಲ್ಲಿ ಸಿಪಿಐಎಂ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಗಿದೆ. ವೆನೆಜುವೆಲಾ ದೇಶದ ಮೇಲೆ ಅಮೆರಿಕದ ಏಕಪಕ್ಷೀಯ ಮಿಲಿಟರಿ ಆಕ್ರಮಣ ಖಂಡಿಸಿ ಬೆಂಗಳೂರಿನಲ್ಲಿಯೂ ಸಿಪಿಐಎಂ ಪ್ರತಿಭಟನೆ ನಡೆಸಿದೆ. ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆ ಪ್ರಕಾಶ್ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದರು.
ವೆನೆಜುವೆಲಾದ ತೈಲ ಸಂಪತ್ತನ್ನು ಕೊಳ್ಳೆ ಹೊಡೆಯುವ ದುರುದ್ದೇಶಕ್ಕೆ ಅಡ್ಡಿಯಾಗಿದ್ದ ಕಾರಣಕ್ಕಾಗಿ ಮದುರೋ ಅವರನ್ನು ಪದಚ್ಯುತಗೊಳಿಸುವ ಮಿಲಿಟರಿ ಕಾರ್ಯಾಚರಣೆಯನ್ನ ನಡೆಸಿದೆ. ಒಂದು ಸಾರ್ವಭೌಮ, ಸ್ವಾತಂತ್ರ್ಯ ಹಾಗೂ ಚುನಾಯಿತ ಪ್ರಜಾಪ್ರಭುತ್ವ ರಾಷ್ಟ್ರವೊಂದರ ಅಧ್ಯಕ್ಷರನ್ನು ಮತ್ತೊಂದು ದೇಶ ಮಿಲಿಟರಿ ಆಕ್ರಮಣದ ಮೂಲಕ ಅಪಹರಿಸುವುದು ಹಿಂದೆಂದೂ ಕಂಡರಿಯದ ದೌರ್ಜನ್ಯವಾಗಿದೆ ಎಂದು ಆಕ್ರೋಶ ಹೊರಹಾಕಿದರು.
ಒಬ್ಬ ಹರೆ ಹುಚ್ಚಿನ ರೀತಿಯಲ್ಲಿರ್ತಕ್ಕಂಥ ಅಮೆರಿಕದ ಅಧ್ಯಕ್ಷ ಏನಿದ್ದಾನೆ, ಆತನ ಹುಚ್ಚಾಟಗಳಿಗೆ ಇವತ್ತು ವೆನಿಜುವೆಲಾ ದೇಶವನ್ನ ಬಲಿ ಕೊಡಬೇಕು ಅಂತೇಳಿ ಹೇಳಿ ಆತ ಹೊರಟಿದ್ದಾನೆ. ನಿನ್ನೆ ಇದ್ದಕ್ಕಿದ್ದಾಗೇನೇನೆ ವೆನಿಜುವೆಲಾ ಅನ್ನುವಂಥ ಒಂದು ಸಾರ್ವಭೌಮ ಸ್ವತಂತ್ರ ಪ್ರಜಾಪ್ರಭುತ್ವ ರಾಷ್ಟ್ರದ ಅಧ್ಯಕ್ಷ ಮತ್ತು ಆತ ಅಧ್ಯಕ್ಷನ ಪತ್ನಿಯನ್ನ ಅಮೆರಿಕದ ಸೈನ್ಯವನ್ನ ಅಲ್ಲಿ ನುಗ್ಗಿಸಿ ಬಾಂಬುಗಳ ದಾಳಿಗಳನ್ನ ಮಾಡಿ ಮತ್ತು ಅಧ್ಯಕ್ಷರು ಮತ್ತು ಅಧ್ಯಕ್ಷರ ಪತ್ನಿಯನ್ನಿಬ್ಬರನ್ನೂ ಕೂಡ ಅಪಹರಿಸಿಕೊಂಡೋಗಿ ಅಮೆರಿಕದಲ್ಲಿ ಇಟ್ಕೊಂಡಿದ್ದಾರೆ. ಈಗ ಇದು ಆಧುನಿಕ ಜಗತ್ತಿನಲ್ಲಿ ಕಂಡು ಕೇಳರಿಯದೇ ಇರತಕ್ಕಂತ ಒಂದು ಪ್ರಸಂಗ. ಒಂದು ದೇಶದ ಅಧ್ಯಕ್ಷರನ್ನ, ಚುನಾಯಿತ ಅಧ್ಯಕ್ಷರನ್ನ ಮತ್ತು ಅವರ ಕುಟುಂಬವನ್ನ ಇನ್ನೊಂದು ದೇಶ ಬಂದು ಅಪಹರಿಸಿಕೊಂಡು ಹೋಗಿ ತಮ್ಮ ದೇಶದಲ್ಲಿ ಇಟ್ಕೊಳ್ಳುವಂಥದ್ದು ಅನ್ನುವಂಥ ಪ್ರಸಂಗ ಇದೆಯಲ್ಲ, ಇದು ಅಮೆರಿಕ ಇವತ್ತು ಜಗತ್ತನ್ನ ಯಾವ ರೀತಿಯಲ್ಲಿ ಪರಿವರ್ತನೆ ಮಾಡಬೇಕು ಮತ್ತು ಜಗತ್ತನ್ನ ಹೇಗೆ ಆಟ ಆಡಿಸಬೇಕು ಅನ್ನುವಂಥ ಅದರ ದುಷ್ಟತನ ಏನಿದೆ ಅದಕ್ಕೊಂದು ಸಾಕ್ಷಿಯಾಗಿದೆ. ಇವತ್ತು ಅಮೆರಿಕ ಹೇಳ್ತಿರ್ತಕ್ಕಂಥ ಕಾರಣಗಳೇನಿದಾವೆ, ಅಮೆರಿಕದ ಸುರಕ್ಷತೆಗೆ, ಸಾರ್ವಭೌಮತೆಗೆ ವೆನಿಜುವೆಲಾ ಇವತ್ತು ಅಡ್ಡಿಯಾಗಿದೆ, ಧಕ್ಕೆಯಾಗಿದೆ ಅದರಿಂದ. ಮತ್ತು ಜಗತ್ತಿನ ಈ ಡ್ರಗ್ಸ್ ಮಾಫಿಯಾ ಏನಿದೆ ಅದರ ಮುಖ್ಯ ವ್ಯಕ್ತಿನೇ ಇವತ್ತು ವೆನಿಜುವೆಲಾದ ಅಧ್ಯಕ್ಷ ಮದುರೋ ಇದ್ದಾರೆ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ಅಸಲಿಗೆ ಈ ಪ್ರಶ್ನೆಗಳು ಜಗತ್ತಿನ ಯಾರೂ ಕೂಡ ಒಪ್ಪದೇ ಇರತಕ್ಕಂಥ ಪ್ರಶ್ನೆಗಳು, ಆರೋಪಗಳು ಅನ್ನೋದು ಎಲ್ಲರಿಗೂ ಗೊತ್ತಿದ್ದಾವೆ. ಮದುರೋ ಇವತ್ತು ವೆನಿಜುವೆಲಾ ದೇಶದ ಒಳಗಡೆ ಇರ್ತಕ್ಕಂಥ ಪ್ರಾಕೃತಿಕ ಸಂಪತ್ತನ್ನ ವೆನಿಜುವೆಲಾ ದೇಶದ ಜನರಿಗೇನೆ ಅದು ಲಭ್ಯ ಆಗಬೇಕು ಅಂತ ಹೇಳಿ ತಂದಿರತಕ್ಕಂಥ ಕಾನೂನುಗಳ ಪರಿಣಾಮವಾಗಿ ಅಮೆರಿಕ ಇಂಥ ಕೃತ್ಯಕ್ಕೆ ಕೈ ಹಾಕಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ತೈಲ ನಿಕ್ಷೇಪ ಇರತಕ್ಕಂಥ ಎರಡನೇ ಅತಿ ದೊಡ್ಡ ರಾಷ್ಟ್ರ ವೆನಿಜುವೆಲಾ. ಸೌದಿ ಅರೇಬಿಯಾ ಬಿಟ್ರೆ ಎರಡನೇ ಅತಿ ದೊಡ್ಡ ತೈಲ ನಿಕ್ಷೇಪ ವೆನಿಜುವೆಲಾದಲ್ಲಿರುವಂಥದ್ದು. ಹೀಗಾಗಿ ಹಿಂದೆ ಇರಾಕ್ ಅನ್ನ ಯಾವ ರೀತಿಯಲ್ಲಿ ವೆಪನ್ಸ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಅನ್ನುವಂಥ ಹೆಸರಿನಲ್ಲಿ ಅಲ್ಲಿ ಸಮೂಹ ನಾಶದ ಅಸ್ತ್ರಗಳಿದಾವೆ ಅನ್ನುವಂಥದ್ದನ್ನ ನೆಪವನ್ನ ಒಡ್ಡಿ ಇಡೀ ಇರಾಕ್ ದೇಶವನ್ನ ನಾಶ ಮಾಡಿ ಅಲ್ಲಿದ್ದಂತ ತೈಲ ಕಂಪನಿಗಳೆಲ್ಲವನ್ನೂ ಕೂಡ ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳು ಹೇಗೆ ವಶ ಮಾಡ್ಕೊಳ್ತು ಅನ್ನುವಂಥದ್ದನ್ನ ನಾವ್ಯಾರು ಮರ್ತಿರ್ಲಿಕ್ಕಿಲ್ಲ, ಜಗತ್ತು ಮರ್ತಿಲ್ಲ.
ಆವತ್ತಿದ್ದಂತ ಅಮೆರಿಕದ ಉಪಾಧ್ಯಕ್ಷ ನಿಮಗೆ ನೆನಪಿರಬೇಕು, ಡಿಕ್ ಚೆನಿ ಅಂತ ಹೇಳಿ, ಆತ ಇರಾಕ್ನಲ್ಲಿದ್ದಂತ ತೈಲ ಕಂಪನಿಗಳೇನಿತ್ತು ಅವೆಲ್ಲವನ್ನು ಕೂಡ ವಶಪಡಿಸಿಕೊಂಡು ಆತ ನಡೆಸ್ತಾ ಇದ್ದ. ಆಮೇಲೆ ಅಂದ್ರೆ ಅಮೆರಿಕದಲ್ಲಿರ್ತಕ್ಕಂಥ ಆಡಳಿತ ಮಾಡ್ತಕ್ಕಂಥವ್ರು ರಾಜಕಾರಣಿಗಳು ಯಾರಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಆಗೋರು, ಅವರು ಜನರ ಪ್ರತಿನಿಧಿಗಳಲ್ಲ, ಬದಲಿಗೆ ಅಲ್ಲಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳ ಪ್ರತಿನಿಧಿಗಳಾಗಿದ್ದಾರೆ. ಆ ಬಹುರಾಷ್ಟ್ರೀಯ ಕಂಪನಿಗಳ ಬಿಲಿಯಾಂತರ ರೂಪಾಯಿಗಳ ಡಾಲರ್ಗಳ ಹಣದ ಬೆಂಬಲದೊಂದಿಗೆ ಅವರು ಗೆಲ್ತಾರೆ. ಗೆದ್ದಂತವರು ಆ ಬಹುರಾಷ್ಟ್ರೀಯ ಕಂಪನಿಗಳ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಜಗತ್ತಿನ ಎಲ್ಲ ದೇಶಗಳಲ್ಲಿ ಇರ್ತಕ್ಕಂಥ ಪ್ರಾಕೃತಿಕ ಸಂಪನ್ಮೂಲಗಳನ್ನ ತಮ್ಮ ಕೈವಶ ಮಾಡ್ಕೋಬೇಕು ಅನ್ನುವಂತ ಎಲ್ಲ ಹುನ್ನಾರಗಳನ್ನ ಪ್ರತಿನಿತ್ಯ ನಡೆಸ್ತಾರೆ. ಅದರ ಭಾಗವಾಗಿ ವೆನಿಜುಲಾ ಎರಡನೇ ಅತಿ ದೊಡ್ಡ ತೈಲ ನಿಕ್ಷೇಪ ದೇಶ ಇರುವಂತ ದೇಶವಾಗಿ ಅದನ್ನ ತನ್ನ ವಶಕ್ಕೆ ತಗೋಬೇಕು ಅನ್ನುವಂತ ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳ ಬಂಡವಾಳದಾರರ ಹಿತಾಸಕ್ತಿ ಏನಿದೆ, ಅದರ ಪ್ರತಿನಿಧಿ ಆಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಏನಿದ್ದಾನೆ, ಅವನ ಈ ಉದ್ದೇಶಕ್ಕೆ ಇವತ್ತು ವೆನಿಜುವೆಲಾದಲ್ಲಿ ಈ ರೀತಿಯ ಕಾರ್ಯಾಚರಣೆಯನ್ನು ಅವರು ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರಬೇಕು, ಲ್ಯಾಟಿನ್ ಅಮೆರಿಕ ದೇಶಗಳಲ್ಲಿ ಬರೀ ವೆನಿಜುವೆಲಾ ಮಾತ್ರ ಅಲ್ಲ, ಹಲವಾರು ಲ್ಯಾಟಿನ್ ಅಮೆರಿಕ ದೇಶಗಳಲ್ಲಿರ್ತಕ್ಕಂಥ ತೈಲ ಪ್ರಾಕೃತಿಕ ಸಂಪನ್ಮೂಲಗಳನ್ನ ಅಮೆರಿಕದ ಬಹುರಾಷ್ಟ್ರೀಯ ಕಂಪನಿಗಳು ನೂರಾರು ವರ್ಷಗಳ ಕಾಲ ಲೂಟಿ ಮಾಡಿದ್ದು ಅನ್ನುವಂಥದ್ದನ್ನ ನಾವು ನೆನಪಲ್ಲಿಟ್ಕೋಬೇಕು. ಅದರ ವಿರುದ್ಧ, ಅಮೆರಿಕದ ಕಂಪನಿಗಳ ಲೂಟಿಯ ವಿರುದ್ಧ ವೆನಿಜುವೆಲಾದ ಜನತೆ, ಹಿಂದೆ ನಿಮ್ಗೆ ನೆನಪಿರ್ಬೇಕು, ಹ್ಯೂಗೋ ಶಾವೇಜ್ ವೆನಿಜುವೆಲಾದ ಜನಪ್ರಿಯ ಅಧ್ಯಕ್ಷನಾಗಿ ಆ ಇಡೀ ತೈಲ ಕಂಪನಿಗಳ ಆದಾಯ ಅಮೆರಿಕಕ್ಕೆ ಹೋಗಬಾರ್ದು, ವೆನಿಜುವೆಲಾದ ಜನತೆಗೆ ಸಿಕ್ಕಬೇಕು ಅಂತ ಹೇಳಿ ಅಲ್ಲಿ ಹೋರಾಟಗಳನ್ನು ನಡೆಸಿ ಆ ಜನತೆಯ ಬೆಂಬಲದೊಂದಿಗೆ ಇಡೀ ತೈಲ ಕಂಪನಿಗಳನ್ನ, ಪ್ರಾಕೃತಿಕ ಸಂಪನ್ಮೂಲಗಳನ್ನೆಲ್ಲವನ್ನು ಕೂಡ ರಾಷ್ಟ್ರೀಕರಣ ಮಾಡಿದ್ರ ಪರಿಣಾಮ ಅಮೆರಿಕದ ಕಂಪನಿಗಳು ವೆನಿಜುವೆಲಾದಿಂದ ಕಾಲ್ ಕೀಳ್ಬೇಕಂತ ಪ್ರಸಂಗಗಳು ಬಂದಿತ್ತು. ಆ ಒಂದು ಪ್ರಕ್ರಿಯೆ ಮುಂದುವರೆದು ಹ್ಯೂಗೋ ಶಾವೇಜ್ ನಂತರದಲ್ಲಿ ಮಾಡ್ಯೂರೋ ಈಗ ಅದೇ ಹಾದಿ ಒಳಗಡೆಯಲ್ಲಿ ವೆನಿಜುವೆಲಾದ ಸಂಪತ್ತು ಸಂಪನ್ಮೂಲ ವೆನಿಜುವೆಲಾದ ಜನತೆಗೆ ಸಿಕ್ಕಬೇಕು ಅನ್ನುವಂತ ಆ ಹೋರಾಟದ ಮುಂದುವರೆದ ಭಾಗವಾಗಿ ಅವರಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ರು. ಇದನ್ನು ಸಹಿಸಿಕೊಳ್ಳಿಕ್ಕಾಗದೆ ಇರ್ತಕ್ಕಂಥ ಅಮೆರಿಕ ಮತ್ತು ಅಲ್ಲಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳ ಪ್ರತಿನಿಧಿ ಡೊನಾಲ್ಡ್ ಟ್ರಂಪ್ ಅನ್ನುವಂತ ಅರೆ ಹುಚ್ಚ ಏನಿದ್ದಾನೆ, ಅವನ ಈ ಚಿತಾವಣೆಗೆ ಇವತ್ತು ಒಂದು ದೇಶದ ಒಳಗಡೆಯಲ್ಲಿ ನುಗ್ಗಿ ದೇಶದ ಅಧ್ಯಕ್ಷನನ್ನೇ ಇವತ್ತು ಕದ್ದು ಕರ್ಕೊಂಡು ಹೋಗೋದು ಅನ್ನುವಂಥ ಪ್ರಸಂಗ ಇದೆಯಲ್ಲ, ಕಿಡ್ನಾಪ್ ಮಾಡೋದು ಅನ್ನುವಂಥದ್ದು, ಇದು ನಾವು ಕಂಡು ಇದುವರೆಗೂ ಕೇಳದೆ ಇರ್ತಕ್ಕಂಥ ಒಂದು ಪ್ರಸಂಗ ಇದು. ಸೊ ಇಷ್ಟು ದುಷ್ಟತನ, ಇಷ್ಟೊಂದು ಕ್ರೌರ್ಯ, ಅಹಂಕಾರ ಇವತ್ತು ಅಮೆರಿಕ ಏನು ಮೆರೆದಿದೆ, ಇದನ್ನ ಜಗತ್ತು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅಂತಾರಾಷ್ಟ್ರೀಯ ಕಾನೂನುಗಳು, ವಿಶ್ವಸಂಸ್ಥೆಯ ನಿಯಮಗಳು ಎಲ್ಲವನ್ನು ಮೀರಿ ನಾನು ಏನ್ ಬೇಕಾದ್ರೂ ಮಾಡಬಹುದು ಅನ್ನುವಂಥ ದುರಂಕಾರವನ್ನ ಇವತ್ತು ಡೊನಾಲ್ಡ್ ಟ್ರಂಪ್ ಪ್ರದರ್ಶನ ಮಾಡಿದ್ದಾನೆ. ಹೀಗಾಗಿ ಡೊನಾಲ್ಡ್ ಟ್ರಂಪ್ನ ಈ ಕೃತ್ಯದ ವಿರುದ್ಧ ಅಮೆರಿಕ ಸರ್ಕಾರದ ಎಲ್ಲ ನಿಯಮಗಳನ್ನು ಮೀರಿ ಮಾಡಿದ್ದಾನೆ. ಆ ಕೃತ್ಯದ ವಿರುದ್ಧ ಜಗತ್ತಿನ ಎಲ್ಲ ಪ್ರಜಾಪ್ರಭುತ್ವ ಪ್ರೇಮಿಗಳು, ಸರ್ವಾಧಿಕಾರದ ವಿರುದ್ಧ ಇರತಕ್ಕಂತ ಎಲ್ಲ ಜನತೆ ಇವತ್ತು ಪ್ರತಿಭಟನೆಗಳನ್ನ ಜಗತ್ತಿನ ಎಲ್ಲ ಕಡೆಗಳಲ್ಲಿ ಮಾಡ್ತಾ ಇದ್ದಾರೆ.